ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ, ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದು ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಕಾನೂನು ಕೈಗೆ ಶಕ್ತಿ ನೀಡಲಿ, ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಲಿ. ಈ ಮಧು ಸಂಜೆ, ಸವಿ ಸಂಜೆ, ಹೊಸ ತಾಳ, ಹೊಸ ರಾಗ, ಹೊಸ ಹಾಡು ನಿಮಗಾಗಿ. ಹೇ ಅಂದವ ಸವಿಯುತ ಹಾಡಿ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಮುಳ್ಳಿನ ದಾರಿಯೇ ಎದುರಾದರೂ ಅಂಜದ ಗಂಡೆದೆ ನಿಮ್ಮದಾಗಲಿ. ಮುಳ್ಳಿನ ದಾರಿಯೇ ಎದುರಾದರೂ ಅಂಜದ ಗಂಡೆದೆ ನಿಮ್ಮದಾಗಲಿ. ರಕ್ತವೇ ಹಾದಿಗೆ ಅಡ್ಡ ಬಂದರೂ ಧರ್ಮದ ರಕ್ಷಣೆ ನಿತ್ಯ ಸಾಗಲಿ.
ಮಾದಪ್ಪ ಕಿತ್ತಾಡಿ ಬರುವ ಮನಸ್ಸಿಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಹೊಟ್ಟಿ ಹಂಬಲವ್ಯಾಕ ಬೆಟ್ಟದ ಮಾದೇವ ಗತಿಯಂದು ಮಾದೇವ ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ.
ತಿಳಿಸಿದ ಸಹೋದರಿಯಾದಂಥ ವಿದ್ಯಾಶ್ರೀ ಪೂಜಾರಿ ಅವರಿಗೆ ಅನಂತ ಅನಂತ ವಂದನೆಗಳು.
Thank you.
ಇನ್ನು ಪಾಟೀಲ್ ಸರ್ ಅವರ ಎಲ್ಲರ ಸಹಕಾರ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ವರ್ಷವೆಂದು ದೊರೆ ಎಂದರು, ಹೆಗಲು ಎಂದರು, ಬೆಳಕ ಕುಡಿಯುವುದು ದೀಪಾವಳಿ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮಿ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದ್ರವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಅಕ್ಕರೆ ಈ ಮನೆ ಮಗಳು ಚಿರಕಾಲ ಇರಬೇಕು, ನೀ ಕಣ್ಣ ರೆಪ್ಪೆಯ ಒಳಗೆ ಬೆಳಕಾಗಿ ನಗಬೇಕು. ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲಿಯೋ.
ಸಿರಿ ಚಂದ್ರವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಆ ಕೈ ಬಳೆ ಹಸಿರಂತೆ ನೀ ಕಿಲಕಿಲ ನಗುತ್ತಿರುವೆ, ನಮ್ಮ ಕರುಳಿನ ಕೋರಿಕೆಯ ನಿನ್ನ ಒಡಲಲ್ಲಿ ಹೊತ್ತಿರುವೆ. ನೀ ನಡೆಯುವ ದಾರಿಯಲ್ಲಿ ಸಿರಿ ಹೂಗಳ ಹಾಸಿರುವೆ, ತಾಯ್ತನದ ಹಿರಿಮೆಗೆ ಉಸಿರಿಡಿದು ಕಾದಿರುವೆ. ಟಕ ಟಕ ನಡೆಯುವ ಮೊಮ್ಮಗನ ಪಕ ತೈತಕ ಆಡುವೆನಾ, ಕೂಸುಮರಿಯಾಡುತ್ತ ಪಾಚಿ ಮರಿ ಮಾಡುತ್ತ ಸ್ವರ್ಗಾನೆ ಇಳಿಸುವೆನಾ.
ಈ ಕಾರ್ಯಕ್ರಮ ಕುರಿತು ಸುರೇಶ್ ಪಾಟೀಲ್ BHO ಇವರು ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತುಗಳನ್ನ ಆಡಬೇಕಾಗಿ ಅವರಲ್ಲಿ.
ವೇದಿಕೆ ಮೇಲೆ ಆಸೀನರಾದಂಥ ಅರ್ಜುನಣ್ಣ ನಾಯ್ಕೋಡಿ ಅವರೇ, SDMC ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯ ವೃಂದದವರೇ ಹಾಗೂ ಸಮುದಾಯ ಆರೋಗ್ಯ ಅಧಿಕಾರಿಗಳೇ, ಶಿಕ್ಷಕ ವೃಂದದವರೇ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ, ಇವತ್ತಿನ ದಿವಸ.
ಅಂದ್ರ ಇದನ್ನ ನೋಡಿ ಕೇಸಿ ನಮ್ಗೆ ಅಟ್ರಾಕ್ಷನ್ ಆಗ್ಬೇಕು. ನಾವ್ ಹೇಳಿ ಹೋಗ್ತೀರಿ ಅಂತ ತಿಳ್ಕೊಳಲ್ಲ ಯಾರು. ಇವಾಗ ಏನಾಗ್ತಲ್ಲ, ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗ್ಬೇಕು. ಅದನ್ನ ಉದ್ದೇಶ ಏನಪ್ಪ ಅಂದ್ರೆ ಅದನ್ನ ನಾವು ತಿನ್ಬೇಕು. ಇಷ್ಟೆಲ್ಲ ಆಹಾರ ಇರ್ತೈತಿ, ಅದನ್ನ ನಾವು ತಿನ್ಬೇಕಂತ ಕೇಸಿ. ಇಲ್ಲಿ ನಾವು ಹಣ್ಣು ಕಾಯಿಪಲ್ಲೆ ಇಟ್ಟಿರ್ತೀವಿ, ಹೌದಾ?
ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾಚರಣೆ. ನಾವು ಯಾವ ರೀತಿ ಪೌಷ್ಟಿಕ ಆಹಾರವನ್ನು ತಿನ್ನಬೇಕು ಅಂತೇಳಿ, ಪ್ರತಿಯೊಂದು ವಸ್ತುವನ್ನು ಯಾವ ತಿಂದ್ರೆ ಯಾವ್ದು ವಿಟಮಿನ್ ಸಿಗ್ತೈತೆ ಅಂತೇಳಿ ತುಂಬ ಚೆನ್ನಾಗಿ ಹೇಳಿದ್ದಾರೆ ಈಗಾಗಲೇ. ಈಗ ನಮ್ಮ ಇಲಾಖೆಯಿಂದ ಏನಂತಂದ್ರೆ ಮಾತೃಪೂರ್ಣ ಅಂತ ಒಂದು ಯೋಜನೆ ಐತಿ. ಗರ್ಭಿಣಿ ಬಾಣಂತಿಯರು ಏನು ಮಾಡ್ಬೇಕಂತಂದ್ರೆ ನಮ್ಮ ಅಂಗನವಾಡಿಗೆ ಬಂದ ಊಟ ಕುಂಡ್ರಕ್ಕಾಗಂಗಿಲ್ಲ. ಸರ್ಕಾರ ಏನು ಮಾಡ್ತೈತಿ, ಪ್ರತಿ ಯಾವ ಗರ್ಭಿಣಿ ತಾಯಿದಾಳ ಆಕೆ ಆಹಾರ ಸೇವನೆ ಮಾಡ್ಬೇಕಾದ್ರೆ ನಮ್ಮ ಅಂಗನವಾಡಿಗೆ ಬಂದು ತಿಂದು ಹೋಗ್ಬೇಕು ಮಧ್ಯಾಹ್ನ.
ಪೌಷ್ಟಿಕವಾಗಿ ಅವರಿಂದ ಈಗ ಕಡಿಮೆ ಇರ್ತದೆ ತೂಕ, ಮಕ್ಕಳ ತೂಕ ಕಡಿಮೆ ಇರ್ತೈತೆ, ಅವ್ರನ್ನ 2% ಹೆಚ್ಚಿಗೆ ಮಾಡಬೇಕು. ವರ್ಷಕ್ಕೆ 2% ಹೆಚ್ಚಿಗೆ ಮಾಡೋ ಉದ್ದೇಶದಿಂದ.
ತಗೊಂತೀನಿ ನಾನು. ಮ್ಯಾಲೆ ಮೇಲೆ ನಮ್ಮ ಕಾರ್ಯಕ್ರಮ ನಮ್ಮ ಟೀಚರ್ಸ್ ಮಾಡ್ತಾ ಬರ್ತಾರೆ, ಆಶಾ ಕಾರ್ಯಕರ್ತೆಯರು ಮಾಡ್ತಾ ಇರ್ತಾರೆ. ನೀವು ಎಲ್ಲರೂ ನಮ್ಮ ಏರಿಯಾದಾಗಿನವ್ರು ನಮ್ಗೆ ಸಪೋರ್ಟ್ ಆಗಬೇಕು. ನಮ್ಮ ಆಶಾ ಕಾರ್ಯಕರ್ತರು ನಮಗಾತು, ಅಂಗನವಾಡಿ ಟೀಚರ್ಸ್ ಅದು ನೀವು ಸಪೋರ್ಟ್ ಆತಂದ್ರೆ ನಮ್ಮ ಅಂಗನವಾಡಿ ಇನ್ನಿಷ್ಟು ಬೆಳೆಯಕ್ಕೆ ನಮ್ಗೆ ಹೆಚ್ಚಿನ ಪ್ರಮಾಣದಾಗ ಬೆಳಿತೈತೆ ನಮ್ಮ ಅಂಗನವಾಡಿ. ಆಮೇಲೆ ಮಕ್ಕಳು ಬರ್ಬೇಕು ನಮ್ಮ ಅಂಗನವಾಡಿಗೆ ಮೇನ್.
ಅಂತ ಎಲ್ಲ ಗಣ್ಯಮಾನ್ಯರಿಗೂ ನಮ್ಮ ಎಲ್ಲ ಸಹಪಾಠಿಗಳಿಗೂ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಹೇಳಿದಾರೆ ಈಗಾಗಲೇ ಏನು ಆಹಾರ ತಿನ್ನಬೇಕು, ಯಾವ ಪೌಷ್ಟಿಕ ಆಹಾರ ಎಲ್ಲ ಎಲ್ಲ ಸರ್ಗಳು ಅಂತೂ ಹೇಳಿದಾರೆ. ನಾವು ಹೇಳ್ದಂತೂ ಏನಿಲ್ಲ. ನಮ್ಮ ಮೇಡಮು ಎಲ್ಲ ನಮ್ಮ ಇಲಾಖೆಯಿಂದ ಸಿಗೋ ಸೌಲಭ್ಯಗಳ ಕುರಿತೂ ಹೇಳಿದಾರೆ. ಲಾಸ್ಟ್ ಬಂದಂದ್ರೆ ಭಾಗ್ಯಲಕ್ಷ್ಮಿದು ಅಷ್ಟ ಅದೊಂದು ಉಳ್ಕೊಂಡತಿ. ಫಸ್ಟ್ನೇದ ಮಗು ಹೆಣ್ಮಗು ಆಯ್ತಂದ್ರೆ BPL ration card ಇತ್ತಂದ್ರೆ ಆ ಮಗುವಿಗೆ ಫಸ್ಟ್ ಏನಿತ್ತು 1 ಲಕ್ಷ ಇತ್ತು. 2006ರಿಂದ 8ರವರೆಗೆ ಏನಿತ್ತು, 2008ರ ತನಕ 50,000 ಇತ್ತು. ಆಮೇಲೆ 2008ರಿಂದ ಇಲ್ಲಿವರೆಗೆ ಏನಿತ್ತು 1 ಲಕ್ಷ ಆಗಿತ್ತು. ಫಸ್ಟ್ನೇ ಹೆಣ್ಮಗುವಿಗೆ, ಹೆಣ್ಮಗು ಜನನ ಅಂತಂದ್ರೆ ಆ ಮಗುವಿಗೆ ನಮ್ಮ ಇಲಾಖೆಯಿಂದ. ಈಗ ಸದ್ಯಕ್ಕೆ ಏನೈತಿ, ಸುಕನ್ಯಾ ಸಮೃದ್ಧಿ ಏನು ಚಾಲ್ತಿ ಐತಲ್ಲ, ಈಗ ಏನೈತಿ 1.5 ಲಕ್ಷ ಆಗೈತಿ. ಒಂದು ಫಸ್ಟ್ನೇ ಹೆಣ್ಮಗುವಿಗೆ 1.5 ಲಕ್ಷ ಹೆಚ್ಚಿಗೆ ಮಾಡಿದಾರ. ಆಮೇಲೆ ಫಸ್ಟ್ನೇದು ಸೌಲಭ್ಯ ತಗೊಂಡು ಎರಡನೇ ಹೆಣ್ಮಗು ಹುಟ್ಟಿ ಮತ್ತು ಅದಕ್ಕೆ ಆಪ್ರೇಷನ್ ಮಾಡಿಸಿದ್ರಂದ್ರೆ ಎರಡನೇ ಹೆಣ್ಮಗುವಿಗೂ ಆಪ್ರೇಷನ್ ಮಾಡಿಸಿ ಆಪ್ರೇಷನ್ ಕಾರ್ಡ್ ಹಚ್ಚಿದ್ರೆ ಆ ಮಗುವಿಗೂ ಆ ಸೌಲಭ್ಯವನ್ನು ನಮ್ಮ ಇಲಾಖೆಯಿಂದ ಸಿಗ್ತದೆ. ಇಷ್ಟು ಹೇಳಿ ನಾನು.
ಪದಾಧಿಕಾರಿಗಳೇ ಹಾಗೂ ನಮ್ಮ ಎಲ್ಲ SDMC ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಗಣ್ಯರೇ ಹಾಗೂ ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ ಹಾಗೂ ಫಲಾನುಭವಿಗಳೇ, ಈಗ ಹೇಳುವಂಥದ್ದೇನಿಲ್ಲ, ಭಾಳ ಸವಿಸ್ತರವಾಗಿ ಎಲ್ಲ ಅಧಿಕಾರಿಗಳು, ನಮ್ಮ ವೈದ್ಯಕೀಯ ಅಧಿಕಾರಿಗಳು ಹಾಗೂ ಅಂಗನವಾಡಿಯ ಎಲ್ಲ ಸೂಪರ್ವೈಸರ್ ಆಗಲಿ, ಅಧಿಕಾರಿಗಳಾಗಲಿ ಸಾಕಷ್ಟು ಹೇಳ್ಯಾರ. ಜನ್ರೇಷನ್ ವ್ಯತ್ಯಾಸ ಐತೆ ಅಷ್ಟೇ, ಏನು ಬದಲಾವಣೆ ಇಲ್ಲ, ಎಲ್ಲ ಇದ್ದಿದ್ದೈತಿ. ನೀವೆಲ್ಲ ಗಮನಿಸ್ತಿರ್ಬೋದು, ನಿಮ್ಮ ಅಜ್ಜ ಆಯಿ ಮುತ್ತಾಜಿ ನೋಡ್ರಿ ನೀವು, ಅವ್ರು ಯಾರೂ ದವಾಖಾನೆಗೆ ಹೋಗಿಲ್ಲ, ಎಲ್ಲ ಡೆಲಿವರಿ ಎಲ್ಲ ಮನ್ಯಾಗ ಆಗ್ಯಾವ. ಅಲ್ಲ ಆಯಿ ಮುತ್ತಾಜಿ ಇದಾರಲ್ಲ, ಅವ್ರು ಯಾರೂ ದವಾಖಾನೆಗೆ ಹೋಗಿಲ್ಲ. ನಮ್ಮ ಮನ್ಯಾಗ ನಮ್ಮ ವೈನಿಗಳು ಯಾರೂ ಒಬ್ಬರು ದವಾಖಾನೆಗೆ ಹೋಗಿಲ್ಲ.
ನಮ್ಮ ತಂಗಿಗಳು ಸಣ್ಣಕ್ಕೆ ದೊಡ್ಡಕ್ಕೆ ಇಬ್ಬರಿಂದ ಸ್ಟಾರ್ಟ್ ಆಗುತ್ತೆ ಮನ್ಯಾಗ. ಈಗ ಎಲ್ಲರೂ ಪ್ರತಿಯೊಬ್ಬರೆಲ್ಲ ಮಾಸರುಕರ ಅದೊಂದು ರೂಢ ಬಿದ್ದು ಬಿಡ್ತೈತಿ. ನೀವು ಅನ್ನೋದು ಅವಶ್ಯಕತೆ ಇಲ್ಲ. ಅದೇನಾಗ್ಬಿಟ್ಟೈತೆ ಅಂದ್ರೆ ನಮ್ಮಲ್ಲಿ ಶಕ್ತಿ ನಮ್ಗೆ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಅಶಕ್ತರಾಗ್ಬಿಡ್ತೀರಿ. ಮತ್ತು ಅದಕ್ಕಿಂತ ಮುಂಚಿತ ನಿಮ್ಗೇನು ಅನಾರೋಗ್ಯ ಐತಿ, ಈಗ ಅವ್ರು ಹೇಳ್ದಂಗೆ ನಾವು ಪ್ರಿಪೇರ್ ಮೊದಲು ಆಗ್ಬೇಕು. ನಾವಿವತ್ತು ಮ್ಯಾರೇಜ್ ಅದು ಅಂದ್ರೆ ಮೊದಲು ನಮ್ಮಲ್ಲಿ ಏಜ್ ಬೇಕು. ನಮ್ಮಲ್ಲಿ ಏಜ್ ಇರೋದಿಲ್ಲ. ನಿಮ್ಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ಯಾರು ಬೇಕಾದ್ರೆ ನಮ್ಮವ್ರು ಬರ್ತಾರೆ, ಯಾರೋ ಬರ್ತಾರೆ, 18 ಒಳಗಿದ್ದಾರೆ ಅವ್ರಿಗೆ ಅಲೌ ಮಾಡ್ಬೇಕು. ಯಾಕಂದ್ರೆ ಅವ್ರ ಲೈಫ್ ನಾವು ಬಾದ್ ಮಾಡ್ತೀವಿ. ಈಗ ಏನು ಮಾಡ್ತಾರೋ ಸಣ್ಣಕ್ಕಿದವಳು ದೊಡ್ಡವನಿಗೆ ಮಾಡತೈತಿ, ಇನ್ನೊಬ್ರನ್ನ ಮದುವೆ ಮಾಡ್ಲಿಕ್ಕೆ ನಾವು ಡಬಲ್ ಮದುವೆ ಮಾಡ್ಬೇಕು, ಏನಾರು ಒಂದು ನೆವ ಹೇಳಿ ಮಾಡಿಬಿಡ್ತಾರೆ. ಈ ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ರಿ ಅಂದ್ರೆ ಅವ್ರಿಗೆ ಆರೋಗ್ಯ 20ರಿಂದ 22 ವಯಸ್ಸು ಆಗೋ ತನಕ ಮದುವೆ ಮಾಡ್ಬಾರ್ದು ಹೆಣ್ಮಕ್ಳು. ನಮ್ಮ ಮನ್ಯಾಗ 22 ತನಕ ಯಾರನ್ನೂ ಮದುವೆ ಮಾಡೋದಿಲ್ಲ. ನಮ್ಮ ಮನ್ಯಾಗ ಎಷ್ಟು ಮದುವೆ ಮಾಡಿಕೊಟ್ಟೇನಿ ಒಬ್ಬರು ನಮ್ಮ ಮನ್ಯಾಗ ಬಂದಿಲ್ಲ. ಯಾಕದಷ್ಟು ತ್ರಾಸ ಕೊಡ್ಲಿ ಅವ್ರ ಗಂಡನ ಮನ್ಯಾಗ ಅವ್ರೆಲ್ಲ ನಿಭಾಯಿಸ್ತಾರೆ. ನಮ್ಮ ಸುಶಿ ಅಲ್ಪ ನನ್ನ ಮಗಳ ಇಲ್ಲ, ನಮ್ಮ ಮನ್ಯಾಗ ಮಕ್ಕಳನ್ನ ನಾವು ಹಂಗೆ ಬೆಳೆಸಿರ್ತು, ನಾವು ಯಾವ ಥರ ಇಲ್ಲ. ಅದ್ರ ತಕ್ಕ ನನ್ನ ಮಗನ ಅಲ್ಲಕರೆ ಆಯ್ತು ನನ್ನ ಸುಶಿ ಮಗಳಿದ್ದಂಗ. ಯಾಕೆ ನಮ್ಮ ಇಷ್ಟು ಮಂದಿಗೆ ಅಡುಗೆ ಮಾಡ್ಲು ಒಂದು ದಿವಸ ನಮ್ಗೇನು ಅಂದಿಲ್ಲ ಅಂತ ಆಕೆ ಅವ್ರು ಹೇಳ ಅಂತ ಗೊತ್ತು ನನಗೆ. ಯಾಕೆ ನಮ್ಮ ಮಗಳು ಹೇಳಿಲ್ಲ, ಇನ್ನ 9 ಮಂದಿ.